ಪಾಟೀಲ್ಗೆ ಈ ಮುಖಾಂತರ ನಾನು ಹೇಳಲು ಬಯಸುತ್ತೇನೆ, ಈ ನಮ್ಮ ಸರ್ಕಾರ ರೈತರ ಪರವಾಗಿ ಸತ್ತಿರುತ್ತದೆ. ಈ ಮೀಡಿಯಾ ಮುಖಾಂತರ ನಾನು ಹೇಳಲು ಬಯಸ್ತೇನೆ. ಇನ್ನೊಂದು ನಾನು ಹೇಳಲು ಬಯಸ್ತೇನೆ, ಗುರುಜಿ ಅವರಿಗಾಗಲಿ, ಚಿನ್ನಪ್ಪಣ್ಣ ಪೂಜಾರಿಗೆ ಅವರಿಗಾಗಲಿ, ನಾವು ಇವತ್ತಿನ ತನಕ ನೀವು ಏನು 7 ಗಂಟೆ ತನಕ ಟೈಮ್ ಕೊಟ್ಟಿದ್ದೀರಿ, ನಾವು ಅದಕ್ಕೆ ಬದ್ಧರಿದ್ದೇವೆ. ನಾಳೆ ನೀವು ಏನು ನಮ್ಮ ರಾಷ್ಟ್ರೀಯ ಹೆದ್ದಾರಿಯನ್ನು ಬಂದ್ ಮಾಡಲು ನೀವೇನು ಕರೆ ಕೊಟ್ಟಿದ್ದೀರಲ್ಲ, ಅದಕ್ಕೆ ನಮ್ಮ ಜೈನಾಪುರ ಗ್ರಾಮದ ವತಿಯಿಂದ, ಚಿಕ್ಕೋಡಿ ತಾಲೂಕು ವತಿಯಿಂದ ಸಾವಿರಾರು ಸಂಖ್ಯೆಯನ್ನು ತೆಗೆದುಕೊಂಡು ನಾವು ಬರಲು ಸಿದ್ಧರಿದ್ದೇವೆ. ನಾವು ಚಿನ್ನಪ್ಪಣ್ಣ ಪೂಜಾರಿಗಾಗಲಿ, ಗುರುಗಳಿಗಾಗಲಿ ನಾವು ಸದಾ ಬೆಂಬಲ ಇರ್ತೇವೆ ಎಂದು ಹೇಳುತ್ತಾ ನನ್ನ ಈ ನಾಲ್ಕು ಭಾಷಣಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಒಟ್ಟ ಹುಡುಗರು ತಡ್ಕೊಳವಲ್ದುಪ್ಪ. ಒಟ್ಟ ಏನಾಗೈತಿ ಅಂದ್ರ 8 ದಿವಸ ಆತ್ ಮೇದಾವು, ಒಟ್ಟ ಹಗ್ಗ ಹಾಸ್ಕೊಳಂತಾಗೈತಿ. ಹುಡುಗರ ಒಟ್ಟ ಏನತ್ಲೆ ಇಂದೊಂದ್ ದಿವಸ 7 ತಕ ತಡ್ಕೋರಿ. ಒಟ್ಟ ಬರಾತೈತಿ ಗಿರಾಕಿ, ಏನಾರ ಒಂದು ಉತ್ತರ ತಗೊಂಡ ಬರ್ಬೇಕ. ಅದಕ್ಕೆ ಏನೈತಿ ಸಮಾಧಾನ. ಯಾಕಪ್ಪ ಅಂತಂದ್ರ ಇಲ್ಲಿ ಅಣ್ಣಗಳಿಗೆ ಮಾತಾಡಕ್ ಕೊಡ್ತೀವಿ. ಒಟ್ಟ ಒಂದೊಂದ್ ನಿಮಿಷ ಎಲ್ಲಾರು ಕೊಡ್ನು. ಪಾಪ 3 ದಿವಸ ನಂಬರ್ ಹಚ್ಚಾರು, ಭಾಳ ಅಸಮಾಧಾನ ಆಗತ್ತಾರ ಮಾತಾಡ್ಬೇಕನ್ನವ್ರ. ಒಂದೊಂದ್ ನಿಮಿಷನ್ಯಾಗ ಅನ್ಸಿಕೆಗೆ ಹೇಳಿಕೇರಿಂದ ಒಟ್ಟು ಮುಗಿಸ್ಬೇಡ್ರಿ.
ಹಲೋ.
ಒಂದು ನಿಮಿಷ, ಒಂದು ನಿಮಿಷ. ನಮ್ಮ ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ರಂಜನಗಿ ಗ್ರಾಮದ ವತಿಯಿಂದ ನೋಡ್ರದ 26,450 ರೂಪಾಯಿ ಕಾಣಿಕೆಯಾಗಿ ದಾಸೋಹ ಕಾಣಿಕೆಯಾಗಿ ಕೊಟ್ಟಿದ್ದಾರೆ. ಜೋರಾ ಚಪ್ಪಾಳೆ ಮುಖಾಂತರ ರೈತ ಅಂತ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಗೋ ಮಾತಾ ಕಿ, ಭೂ ಮಾತಾ ಕಿ, ಗಂಗಾ ಮಾತಾ ಕಿ. ಇವತ್ತ ನಾನು ಎಸ್ ಎಸ್ ಪಾಟೀಲ್ ಅಂತ ಹೇಳಿ ಭಾರತೀಯ ಕಿಸಾನ್ ಸಂಘ ಗದಗ ಜಿಲ್ಲಾ ಅಧ್ಯಕ್ಷನಾಗಿ ಮಾತಾಡ್ತಾ ಇದ್ದೇನೆ. ಇವತ್ತಿನ ದಿವಸ ನಮ್ಮ ರೈತ ಸಹೋದರರಿಗೆ ನಾನು ಅಲ್ಲಿಂದ ಬುತ್ತಿ ತಗೊಂಡು ಬಂದೇನಿ. ಯಾಕೆ ನೋಡ್ರಿಪ್ಪ, ನಮ್ಮ ಸಹೋದರರು, ನನ್ನ ಸಂಬಂಧಿಕರು ನೀವೆಲ್ಲ. ಹಾಗಾಗಿ ಇವತ್ತ ಈ ರೈತರಿಗೆ ಈ ಸರ್ಕಾರ ಈ 7 ದಿವಸದ ನಿರಂತರ ಹೋರಾಟ ಆಗ್ತಾ ಬಂದಿದೆ. ಈ 7 ದಿವಸದ ಅವಧಿಯಲ್ಲಿ ಸಾಕಷ್ಟು ಶ್ರೀಗಳು, ಶರಣರು, ಮಹಾತ್ಮರು, ಅನಂತ ಮುಖಂಡರು ಕೂಡ ಒಂದು ಹೋರಾಟದ ಬೇಡಿಕೆಯನ್ನು ಸ್ಪಷ್ಟಪಡಿಸ್ತಾ ಬಂದಿದ್ದಾರೆ. ಅದೇ ತರನಾಗಿ ನಿನ್ನೆ ಸಚಿವರಾಗಿರ್ತಕ್ಕಂಥ HK Patil ಕೂಡ ಬಂದಿದ್ದಾರೆ, ಅವರಿಗೂ ಕೂಡ ಏನು ಮಾಡಕ್ಕಾಗಿಲ್ಲ. ನಾವು ಇಷ್ಟ ಹೇಳಲಿಕ್ಕೆ ಬಯಸ್ತೇನೆ, ಬಹಳ ಮಾತಾಡೋದಿಲ್ಲ. ಏನ್ ವಿಷಯ ಐತೆ ಅನ್ನೋದು 7 ದಿವಸದಿಂದ ನಿರಂತರ ಮಾತಾಡ್ಕೊಂತ ಬಂದಿದ್ದಾಗೈತೆ. ಹಾಗಾಗಿ ಇವತ್ತ ಸಾಯಂಕಾಲದೊಳಗಾಗಿ ನಮ್ಮ ರೈತರಿಗೆ ಏನು 8 ಅಂಶಗಳ ಬೇಡಿಕೆಯನ್ನು ಇಟ್ಟಿದ್ದಾರೆ, ಚಾಚು ತಪ್ಪದೆ ಅದನ್ನು ಅನುಷ್ಠಾನಕ್ಕೆ ತರಬೇಕು. ಒಂದು ವೇಳೆ ತರದೇ ಇದ್ರೆ ಪ್ರತಿ ಜಿಲ್ಲೆಯಲ್ಲಿಯೂ ತಮ್ಮ ಪರವಾಗಿ, ನಮ್ಮ ರೈತರ ಪರವಾಗಿ ನಾವು ನಿರಂತರ ಉಗ್ರ ಹೋರಾಟ ಮಾಡ್ತೀವಿ ಅನ್ನುವಂತ ಮಾತನ್ನ ಈ ಮುಖಾಂತರ ತಮಗೆ ಬೆಂಬಲ ಸೂಚಿಸುತ್ತಾ ಹೇಳಕ್ ಬಯಸ್ತೇನೆ. ಜೈ ಹಿಂದ್, ಜೈ ಜವಾನ್, ಜೈ ಜವಾನ್, ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರಗಳು.
ಜೈ ಕಿಸಾನ್, ಜೈ ಕಿಸಾನ್. ಧನ್ಯವಾದ ಹಿರಿಯರಿಗೆ. ಬೆಟಗೇರಿ ಗ್ರಾಮದ ಪತ್ರಾಪನ ತೋಟ ಅವರು 1000 ರೊಟ್ಟಿ ಕೊಟ್ಟಿದ್ದಾರೆ, ಅವ್ರಿಗೂ ಕೂಡ ಜೋರಾದ ಚಪ್ಪಾಳೆ ಮುಖಾಂತರ ಧನ್ಯವಾದಗಳು ಹೇಳೋಣ.
ಸುರೇಶ್ ಚಿಗೋಳಿ, ಕನ್ನಡ ರಕ್ಷಣಾ ವೇದಿಕೆ ಬಡಿಗವಾಡಿ ಅವರು ಒಂದು 5 ನಿಮಿಷಗಳ ಕಾಲ ಮಾತನಾಡಬೇಕು.
ಜೈ ಜವಾನ್. ರಂಜನಗಿ ಗ್ರಾಮದ ರೈತರ ವತಿಯಿಂದ ನಮ್ಮೂರು ದೇಣಿಗೆಯನ್ನು ಕೊಟ್ಟು ಅವರಿಗೆ ನಿರಂತರ ನಾವು ಬೆಂಬಲವನ್ನು ಸೂಚಿಸುತ್ತೇವೆ ಅಂತ ಹೇಳುತ್ತಾ ಎರಡು ಮಾತುಗಳನ್ನು ಮುಗಿಸುತ್ತೇನೆ.
ಹಲೋ, ಬಲೋ ಭಾರತ್ ಮಾತಾ ಕಿ, ರೈತ ಸಂಘಕ್ಕೆ. ಇವತ್ತು ಇಲ್ಲಿ ಆಸರಿರ್ತಕ್ಕಂಥ ಎಲ್ಲ ನನ್ನ ರೈತ ಬಾಂಧವರೇ ಹಾಗೂ ನನ್ನ ರೈತ ಅಣ್ಣ ತಮ್ಮಂದರೆ, ಅಕ್ಕ ತಂಗಿಯಂದರೆ ಹಾಗೂ ನನ್ನ ಮುದ್ದು ಶಿಕ್ಷಣ ಮಕ್ಕಳೇ, ಯಾಕಪ್ಪ ಅಂತಂದ್ರ ಇವತ್ತು ಸತತವಾಗಿ 7 ದಿವಸನ ಈ ವೇದಿಕೆ ಮುಖಾಂತರ ಈ ಸ್ಟ್ರೈಕ್ ಅನ್ನ ನಡೆದರೂ ಕೂಡ ಇಲ್ಲಿ ಇರ್ತಕ್ಕಂಥ ನಮ್ಮ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಅಧ್ಯಕ್ಷರು ಬರೋದಿಲ್ಲ, ಸಚಿವರು ಬರೋದಿಲ್ಲ, ಹಾಗೂ MLA MPಗಳು ಇಲ್ಲೇ ಇದ್ದಾರೆ. ಆದ್ರೂ ಅವರಿಗೆ ಈ ಕೂಗು ಇನ್ನ ಕೇಳಿಲ್ಲ ಎಂಬಲ್ಲ. ಈ ಸಂದರ್ಭದಲ್ಲಿ ರೈತ ಸಂಘ ಈಗ ನಾವು ಬದಲಾವಣೆ ಆಗ್ಬೇಕಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕ ಇಷ್ಟಪಡ್ತೀನಿ. ಯಾಕಂದ್ರೆ ನಾವು ಬದಲಾವಣೆ ಆದ್ರ ಮಾತ್ರ ಅವರ ಈ ಬದಲಾವಣೆ ಆಗ್ತಾರಂತೇಳಿ ಈ ವೇದಿಕೆ ಮುಖಾಂತರ ಹೇಳ್ತೇನೆ. ಅದೇ ರೀತಿ ಇವತ್ತು ಏನು ನಮ್ಮ ಪೂಜಾರಿ ಅವರು, ಅಂಗಡಿ ಅಣ್ಣವರು, ಈ ಎಲ್ಲರೂ 7 ಗಂಟೆ ತನಕ ತಡ್ಕೋರಿ ಅಂದಾರ. ಆದ್ರೆ ಇವತ್ತು ಮುಗಿದಿದ್ರ ನಾನು ನಾಳೆ ಘಟಪ್ರಭಾದಲ್ಲಿ ಬಂದ್ ಮಾಡಾಕ ನಿರ್ಧಾರನ ತೆಗೆದುಕೊಂಡಿದ್ದೀನಿ. ಈ ಸ್ಟೇಜ್ ಮುಖಾಂತರ ನಾ ಹೇಳಕ್ ಇಷ್ಟಪಡ್ತೀನಿ. ಯಾಕಪ್ಪ ಅಂತಂದ್ರ ಇವತ್ತ ಈ ಸತತವಾಗಿ 7 ದಿವಸ 8ನೇ ದಿವಸ ನಡೆದರೂ ಕೂಡ ಇವತ್ತು ಇಲ್ಲಿ ಶಾಸಕರಾಗಲಿ, ಈ ಉಸ್ತುವಾರಿ ಮಂತ್ರಿ ಆಗಲಿ ಯಾರು ಇಲ್ಲಿ ಕಣ್ಣೆತ್ತಿ ನೋಡಾಕ್ ತಯಾರಿಲ್ಲ. ಯಾಕಪ್ಪ ಅಂತಂದ್ರೆ ಅವ್ರಿಗೆ ಇವತ್ತು 2 ದಿನ ಹೋರಾಟ ಮಾಡ್ತಾರ, ಇವ್ರು ಬಿಟ್ಟು ಹೋಗ್ತಾರ ಅಂತೇಳಿ ಅವ್ರಿಗೇನೋ ಅನಿಸಿರ್ಬೇಕ. ಆದ್ರ ಈಗ ರೈತ ಸಂಘದವರು, ರೈತ ಹೋರಾಟಗಾರರು ಹಾಗೂ ಕಾನೂನು ವಕೀಲರು ಹಾಗೂ ಇನ್ನುಳಿದ ಎಲ್ಲ ಸಂಘಟನೆ ಹೋರಾಟಗಾರರು, ಆರ್ಮಿ ಅವರು ಕೂಡ ಈ ರೈತ ಸಂಘಕ್ಕೆ ಬೆಂಬಲವನ್ನು ನೀಡುತ್ತಾರೆ. ಈ ಹೋರಾಟ ಇನ್ನು ಯಶಸ್ವಿ ಆಗಲಿ. ಈ ವೇದಿಕೆ ಮುಖಾಂತರ ನಾನು ಹೇಳ್ತೀನಿ, 3500 ರೂಪಾಯಿ ಅವರು ಕೊಡದಿದ್ದರೆ ಈ ಹೋರಾಟವನ್ನು ನಾವು ಮುಂದುವರ್ಸೋಣ ಅಂತೇಳಿ ನಾವು ರೈತ ಸಂಘಕ್ಕೆ ನಾವು ಬೆಂಬಲ ಇರ್ತೇನೆ ಅಂತೇಳಿ ಸದಾ ನಾ ವೇದಿಕೆ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರ ಈ ರೀತಿ ಯಾವುದೇ ಒಂದು ಸ್ಟ್ರೈಕ್ ಮಾಡಿದಾಗ ಎಟ್ಲೋಗ್ ಬರ್ತಾರ. ಆದ್ರ ಇವತ್ತು ಸತತವಾಗಿ ಲಕ್ಷ ಗಂಟ್ಲೆ 2 ಲಕ್ಷ ಗಂಟ್ಲೆ ರೈತರು ಕೂಡಿದ್ರು ಕೂಡ ಅವ್ರಿಗೆ ಈ ಕೂಗನ್ನ ಮುಟ್ಟಿಲ್ಲ. ಯಾಕಂದ್ರೆ ಅವ್ರು ನಿದ್ದೆ ಮಾಡತ್ತಿರ್ಬೇಕು, ಮನ್ಕೋಲಿ. ಆದ್ರೆ ಮುಂದೆ ನಾವು ರೈತರ ಇದನ್ನ ಅವ್ರಿಗೆ ಎಚ್ಚರಿಕೆಯನ್ನು ಕೊಡಬೇಕು. ಯಾಕಂದ್ರೆ ನಾವು ಶಾಣೆ ಆಗ್ಬೇಕಾಗೈತಿ ಈಗ. ಯಾಕಂದ್ರ ನಾವೇ ಅವರ ಬದಲಾವಣೆ ಮಾಡೋಣ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ ನಾ ಇಷ್ಟಪಡ್ತೇನೆ. ರೈತ ಬಾಂಧವರಿಗೆ, ರೈತ ಸಂಘಕ್ಕೆ ನಾನು ಅನಂತ ಅನಂತ ಧನ್ಯವಾದ ಹೇಳುತ್ತಾ ನನಗ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಹಿರಿಯರಿಗೆ, ಮುಖಂಡರಿಗೆ, ರೈತ ಬಾಂಧವರಿಗೆ, ನನ್ನ ಅಣ್ಣ ತಮ್ಮರಿಗೆ ಧನ್ಯವಾದ ಹೇಳುತ್ತಾ ಒಂದು ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಮ್ಮ ಹೋರಾಟಗಾರರಿಗೆ ಧನ್ಯವಾದಗಳು ಹೇಳುತ್ತಾ, ಗೋಕಾಕ್ ತಾಲೂಕಿನ ಹುಲಕಟ್ಟಿ ಗ್ರಾಮದ ರೈತರು 4 ಪಿಸಿವಿ ಅಕ್ಕಿ, 10 ಕೆಜಿ ಗಾಣದಿನಿ, 500 ರೊಟ್ಟಿ, 5,000 ರೂಪಾಯಿ ಕೊಟ್ಟಿದ್ದಾರೆ. ಜೋರ ಚಪ್ಪಾಳೆ ಮುಖಾಂತರ ಅವರಿಗೆ ಧನ್ಯವಾದಗಳು ಹೇಳೋಣ. ಎತ್ಕೋತಮ್ಮ.
ಬಾಬು ಸಾಹೇಬ್ ಕಾಂಬಳೆ ಅವರು ರೈತರ ಮೇಲೆ ಒಂದು ಗೀತೆಯನ್ನು ರಚನೆ ಮಾಡಿದಾರ, ಹಾಡ್ಬೇಕು ಸರ್, ತಗೊಳ್ಳಿ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ ಜೈ ಜವಾನ್, ಅನ್ನೋರ ಒಂದ ನಿಮಿಷ ಒಂದ್ ಎರಡ ಮಾತು ಹೇಳಿ ನಾ ಹಾಡ ಸ್ಟಾರ್ಟ್ ಮಾಡ್ತೇನ್ರಿ.
ಜೈ, ಜೈ ಕಿಸಾನ್.
ನೀವೆಲ್ಲ ಇಲ್ಲಿ ಬಂದಿರಲ್ಲ, ಈ 8 ದಿನದೊಳಗ ಗುರುಜಿ ಅವರ ನಿಮಗ ನಮ್ಮ ಚುನಪ್ಪ ಪೂಜಾರಿ ಅವರ ಎಷ್ಟ್ ರೊಕ್ಕ ಈಗ ಹೆಚ್ಚು ಮಾಡಿ ಕೊಟ್ಟಾರ್ರಿ? 200 ರೂಪಾಯಿ. 200 ರೂಪಾಯಿ ಅಂದ್ರ ನಿಮ್ದ ಒಂದ್ 100 ಟನ್ ಕಬ್ಬು ಹೋಗಿತ್ತಂದ್ರ 20,000 ರೂಪಾಯಿ ಆತು. ನೀವು 8 ದಿನ ಆತು ಇಲ್ಲಿ ಕೂತರಿ, ದಿನ ನಿಮಗ್ 2,500 ರೂಪಾಯಿ ಪಗಾರ ಬಿದ್ದೈತಿ. ಯಾರು ಅಂಜಬೇಡ್ರಿ. ನಿಮಗ ದಿನ 5,000 ರೂಪಾಯಿ ಪಗಾರ ಬೀಳುವಂಗ ಇನ್ನ 200 ರೂಪಾಯಿ ಹೆಚ್ಚು ಮಾಡ್ಬೇಕಂತೇಳಿ ಅವ್ರೆಲ್ಲ ಇಲ್ಲಿ ಕೂತಾರ. ಒಮ್ಮೆ ಎಲ್ಲಾರು ಜೋರಾಗಿ ನಮ್ಮ ಶಶಿಕಾಂತ್ ಗುರುಜಿ ಅವರಿಗೆ ಮತ್ತ ಚುನಪ್ಪ ಪೂಜಾರಿ ಅನ್ನ ಅವರಿಗೆ ದಯವಿಟ್ಟು ಜೋರಾದ ಚಪ್ಪಾಳಿ ಮುಖಾಂತರ ಒಂದು ಅಭಿನಂದನೆಗಳನ್ನ ಸಲ್ಲಿಸ್ಬೇಕಂತ ಹೇಳಿ ವಿನಂತಿಸ್ಕೊಳ್ತೀನಿ. ಅವರಿಬ್ಬರ ಮ್ಯಾಗ ಒಂದು ಹಾಡ ಬರ್ದೀನಿ, ಹಾಡ್ತೀನಿ. ಅದಕ್ಕಿಂತ ಮೊದಲು ಒಂದು ಸಣ್ಣ ಹಾಡ. ರೊಕ್ಕ ಕೊಡಾಕ ಯಾಕ ಅಳ್ತಿ, ರೊಕ್ಕ ಏನ ಹಂಗ ಕೊಡ್ತಿ, ರೊಕ್ಕ ಕೊಡಾಕ ಯಾಕ ಅಳ್ತಿ, ರೊಕ್ಕ ಏನ ಹಂಗ ಕೊಡ್ತಿ? 12 ತಿಂಗಳ ಬೆಳೆಸಿದ ಕಬ್ಬ ಕೊಟ್ಟಿಲ್ಲೇನೋ ಅಣ್ಣ ನಿಂಗ. 12 ತಿಂಗಳ ಬೆಳೆಸಿದ ಕಬ್ಬ ಕೊಟ್ಟಿಲ್ಲೇನೋ ಅಣ್ಣ ನಿಂಗ. ಇನ್ನಾರ ಬರೋ ಹಾದಿಗೆ, ಇಲ್ಲ ಅಂದ್ರ ಫ್ಯಾಕ್ಟ್ರಿ ಮಾರಿ ಬೀಳ್ತೀರಿ ಬೀದಿಗೆ. ಇನ್ನಾರ ಬರೋ ಹಾದಿಗೆ, ಇಲ್ಲ ಅಂದ್ರ ಫ್ಯಾಕ್ಟ್ರಿ ಮಾರಿ ಬೀಳ್ತೀರಿ ಬೀದಿಗೆ. ಈಗ ನಮ್ಮ ಚುನಪ್ಪ ಪೂಜಾರಿ ಅವರು ಮತ್ತು ಶಶಿಕಾಂತ್ ಗುರುಜಿ ಅವ್ರ ಮೇಲೆ ಒಂದು ಹಾಡು ಬರ್ದೀನಿ. ಚೆನ್ನಪ್ಪ ಚೆನ್ನಗೌಡ ಹಾಡಿಗೆ ನೀವೆಲ್ಲ ತಾಳ ಹಾಕ್ಬೇಕ್ರಿ. ಆ ಚುನಪ್ಪ ಪೂಜಾರಿ ರೈತರ ಪರವಾಗಿ ನಿಂತಾರೆ, ಚುನಪ್ಪ ಪೂಜಾರಿ ರೈತರ ಪರವಾಗಿ ನಿಂತಾರ. ಶಶಿಕಾಂತ ಗುರೂಜಿ ಟಂಕ ಕಟ್ಟಿ ನಿಂತಾರ, ಶಶಿಕಾಂತ ಗುರೂಜಿ ಟಂಕ ಕಟ್ಟಿ ನಿಂತಾರ. ಅನ್ನ ಕೊಡುವ ರೈತ ದೇವರ ಸಮಾನ ಅಂತಾರ, ಅನ್ನ ಕೊಡುವ ರೈತ ದೇವರ ಸಮಾನ ಅಂತಾರ. ಹಗಲು ರಾತ್ರಿ ಮನಿ ಮಠ ಬಿಟ್ಟ ನಿಂತಾರ, ಹಗಲು ರಾತ್ರಿ ಮನಿ ಮಠ ಬಿಟ್ಟ ನಿಂತಾರ. ಜೀವ ಹೋದ್ರ ಹೋಗ್ಲಿ ರೈತ ಸುಖವಾಗಿ ಇರಲಿ, ಜೀವ ಹೋದ್ರ ಹೋಗ್ಲಿ ರೈತ ಸುಖವಾಗಿರಲಿ. ಇನ್ನೆಲ್ಲಿ ಸಿಗ್ತಾರ ನಮಗ ಇಂಥ ಮಹಾತ್ಮರ, ಇನ್ನೆಲ್ಲಿ ಸಿಗ್ತಾರ ನಮಗ ಇಂಥ ಮಹಾತ್ಮರ. 3500 ಸಿಗುತ್ತನ ಬಿಡುದಿಲ್ಲ ಅಂತಾರ, 3500 ಸಿಗುತ್ತನ ಬಿಡುದಿಲ್ಲ ಅಂತಾರ. ಫ್ಯಾಕ್ಟ್ರಿಯ ಮಾಲಕರ ಮನಸ ಮಾಡರಿ ಇನ್ನಾರ, ಫ್ಯಾಕ್ಟರಿ ಮಾಲಕರ ಮನಸ ಮಾಡರಿ ಇನ್ನಾರ. ಬೀದ್ಯಾಗ ಕುಂತಾರ ನಮ್ಮ ರೈತ ಅಣ್ಣ ತಮರ, ಬೀದ್ಯಾಗ ಕುಂತಾರ ನಮ್ಮ ರೈತ ಅಣ್ಣ ತಮರ. ರಾಜ್ಯ ಸರ್ಕಾರ ಎಷ್ಟ ಮಂಡ ಹಚ್ಚಾರ, ರಾಜ್ಯ ಸರ್ಕಾರ ಎಷ್ಟ ಮಂಡ ಹಚ್ಚಾರ. ರಾಜ್ಯ ರೈತ ಸಂಘ ನಿಮ್ಮ ಮನಿದು ಇದ್ದಂಗ, ರಾಜ್ಯ ರೈತ ಸಂಘ ನಿಮ್ಮ ಮನಿದು ಇದ್ದಂಗ. ಎಂದೆಂದು ಇರಬೇಕು ಅಣ್ಣ ಜೊತೆಗೆ ನೀವ ಹಿಂಗ, ಎಂದೆಂದು ಇರಬೇಕು ಅಣ್ಣ ಅವರ ಜೊತೆಗೆ ಹಿಂಗ. ಚುನಪ್ಪ ಪೂಜಾರಿ ರೈತರ ಪರವಾಗಿ ನಿಂತಾರಿ, ಶಶಿಕಾಂತ ಗುರೂಜಿ ಟೊಂಕ ಕಟ್ಟಿ ನಿಂತಾರಿ, ನಾವೆಲ್ಲ ಸೇರಿ ಅವರಿಗೆ ಹಾಕೋಣ ಜೈ ಜೈಕಾರ, ನಾವೆಲ್ಲ ಸೇರಿ ಅವರಿಗೆ ಹಾಕೋಣ ಜೈ ಜೈಕಾರ. ಚುನಪ್ಪ ಪೂಜಾರಿ ಅವರಿಗೆ, ಶಶಿಕಾಂತ್ ಗುರೂಜಿ ಅವರಿಗೆ ಧನ್ಯವಾದಗಳು.
ಕಲಾವಿದರಿಗೆ ಧನ್ಯವಾದಗಳು. ಯಾದಗಿರಿ ಜಿಲ್ಲೆಯಿಂದ ಆಗಮಿಸಿರ್ತಕ್ಕಂಥ ನಾಗಯ್ಯ ಸ್ವಾಮಿ ದೇಸಾಯಿ ಗುರು, ರಾಜ್ಯ ಪ್ರಧಾನ ಸಂಚಾಲಕರು ನಾಗಯ್ಯ ಸ್ವಾಮಿ ಗುರುಗಳು ಒಂದ್ 2-3 ನಿಮಿಷ ಮಾತನಾಡಬೇಕು.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕಕ್ಕೆ ಅನ್ನ ನೀಡುವ ರಾಜ್ಯ ರೈತ ಸಂಘಕ್ಕೆ, ಅನ್ನದಾತರಿಗೆ, ನನ್ನ ರೈತ ಕುಲಕ್ಕೆ ಒಂದು ಹೇಳಕ್ ಇಚ್ಛೆ ಪಡ್ತೇನೆ. ನಾವು ಮೊನ್ನೆ ಹೋರಾಟ ನಡೆದ ದಿವಸ ನಾವು ಯಾದಗಿರಿಯಿಂದ ಒಂದು ನಾಲ್ಕು ಗಾಡಿ ತಗೊಂಡು ಬಂದಿದ್ದೀವಿ. ಏನೋ ಕಾರಣಾಂತರದಿಂದ 2 ದಿವಸ ಮತ್ತೆ ಊರಿಗೆ ಹೋಗಿದ್ವಿ, ಮತ್ತು ಇವತ್ತು ಬೆಳಗ್ಗೆಯಿಂದ ಬಂದಿದ್ದೀವಿ. ನಾವು ಯಾದಗಿರಿ ಬರ್ಬೇಕಾದ್ರೆ ದಾರಿಯಲ್ಲಿ ಎಲ್ಲ ಗಲ್ಲಿ ಗಲ್ಲಿಗೆ, ಊರು ಊರಿಗೆ, ಚೌಕ ಚೌಕಿಗೆ ನಮ್ಮ ರೈತ ಮಿತ್ರರು ಹೋರಾಟ ಮಾಡ್ತಾ ಇದ್ರು. ಅದು ಯಾವ ತರ ಹೋರಾಟ ಮಾಡ್ತಾ ಇದ್ರು ಅಂದ್ರೆ ಯಾವ ಗಾಡಿಗೆ ಬಿಡ್ಲಿಲ್ಲ ಅವರು. ಬೇಕಾದಂತ ಸಿಎಂ ಅಂತಂದ್ರೆ ಅವ್ರ ಗಾಡಿಗೆ ಬಿಡಲ್ಲ. ನಮ್ಮ ರೈತ ಶೈಲಿ ನೋಡಿದ್ರ ತಾವೇ ಅವಾಯ್ಡ್ ಮಾಡಿ ನಾವು ಎಲ್ಲಿ ಹೊಂಟ್ರಿ ಅಂತ ಗುರ್ಲಾಪುರ ಹೊಂಟಿವಿ ಅಂದ್ರೆ ಅವಾಯ್ಡ್ ಮಾಡಿ ನಮ್ಮ ಮಿನಿಸ್ಟ್ರಿಗೆ ಬಿಟ್ಟಂಗ್ ಬಿಟ್ಟಂತ ಕೆಲಸ ಮಾಡಿದ್ರು. ಇದು ನಾವು ಎದಕ್ಕೆ ಹೇಳ್ತೀವಿ ನಿಮ್ಗೆ ಅಂತಂದ್ರ, ಇದರಲ್ಲಿ ಒಂದು ದೊಡ್ಡ ಶಕ್ತಿ ಇದೆ. ಅದು ವಿಶೇಷವಾಗಿ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆಯ ರಾಜ್ಯ ಗೌರವ ಅಧ್ಯಕ್ಷರಾದ ಶ್ರೀ ಯುವ ಸನ್ಯಾಸಿಗಳು ಶಶಿಕಾಂತ್ ಗುರೂಜಿ ಅವರ ನೇತೃತ್ವದಲ್ಲಿ ಹಾಗೂ ನಮ್ಮ ಸೋದರರಾದಂಥ ಚುನಪ್ಪಣ್ಣ ಪೂಜಾರಿ ರಾಜ್ಯ ಅಧ್ಯಕ್ಷರ ನೇತೃತ್ವದಲ್ಲಿ ಮತ್ತು ನಮ್ಮ ವಿಶೇಷವಾಗಿ ಮಹೇಶ್ ಗೌಡ ಸುಬೇದಾರ್ ಅವರ ನೇತೃತ್ವದಲ್ಲಿ, ಎಲ್ಲ ನಮ್ಮ ರೈತ ಮುಖಂಡರ ನೇತೃತ್ವದಲ್ಲಿ ಇದೊಂದು ಹೋರಾಟ ಹೆಂಗೈತೆ ಅಂತಂದ್ರ, ಯಾರೋ ಹೇಳಿದ್ರು ಪಂಜಾಬ್ ಮಾದರಿಯಲ್ಲಿ ಮತ್ತು ಇನ್ನೊಂದು ರಾಜ್ಯದ ಮಾದರಿಯಲ್ಲಿ, ದೇಶದ ಮಾದರಿಯಲ್ಲಿ ಅಂತ, ಅದು ಯಾವುದು ಸುಳ್ಳು. ಇನ್ನು ಮುಂದೆ ರೈತ ಸಂಘಟನೆ ಹೋರಾಟ ಎಲ್ಲಾದ್ರೂ ಮಾಡ್ಬೇಕಂತಂದ್ರ ಗುರ್ಲಾಪುರ್ ಕ್ರಾಸಿನ ಮಾದರಿಯಲ್ಲಿ ಮಾಡ್ಬೇಕಂತೇಳಿ ಮಾತಾಡಂಗೆ ಈ ಕಾರ್ಯಕ್ರಮ ಆಗೈತೆ. ನಾವ್ ಎದಕ್ಕೆ ಹೇಳಕತ್ತೀವಿ ಈ ಮಾತಂತಂದ್ರ, ಇನ್ನೊಂದಿಷ್ಟು ಜನ ರೈತರಿಗೆ ನಾವು ಹೇಳಕ್ ಇಚ್ಛೆ ಪಡ್ತೀವಿ. ಮತ್ತು ಈ ಫಿಲಿಂ ಸ್ಟಾರ್ಗಳು, ಯೂಟ್ಯೂಬ್ ಚಾನಲ್ ಯಾರಲ್ಲ, ಅವರಿಗೆ ಒಂದು ಕಿವಿ ಮಾತು ಹೇಳ್ತೇನೆ. ಓ ಬೆಂಗಳೂರಾಗ ಕುಂತಂತ ಫಿಲಿಂ ಸ್ಟಾರ್ ಅಧ್ಯಕ್ಷರುಗಳೇ ಮತ್ತು ಡೈರೆಕ್ಟರ್ಗಳೇ, ಎಲ್ಲರಿಗೂ ನಿಮ್ಗೊಂದು ಮಾತು ಹೇಳಕ್ ಇಚ್ಛೆ ಪಡ್ತೀನಿ. ಏನ್ ಹೇಳ್ತೀನಿ ಅಂತಂದ್ರ, ಎಲ್ಲರೂ ಸ್ವಲ್ಪ ಈ ಕಡೆ ಗಮನ ಇಟ್ಟು ಕೇಳ್ರಿ. ನಮ್ಮ ಉತ್ತರ ಕರ್ನಾಟಕ, ಕಲ್ಯಾಣ ಕರ್ನಾಟಕದವರು ನಿಮ್ಮ ಸಿನಿಮಾ ಬಂದಾಗ ನಾವು ಬಂದ್ ಮಾಡೋಂಥ ಕೆಲಸ ನಾವು ಮಾಡ್ಲೇಬೇಕಾಗ್ತದ. ನಿಮ್ಮ ಬೆಂಬಲ ಇವತ್ತಿಗೆ ನಮ್ಮದು 8 ದಿನ ಆಯ್ತು, ಒಬ್ಬರದ್ದು ಸ್ಟೇಟ್ಮೆಂಟ್ ಬಂದಿಲ್ಲ. ಆಮೇಲೆ ನಮ್ಮ ಉತ್ತರ ಕರ್ನಾಟಕ ಭಾಗದಾಗ ಯೂಟ್ಯೂಬ್ ಸ್ಟಾರ್ಗಳೇ ಮತ್ತೆ ಯಾರು ಹೆಣ್ಮಕ್ಳು ಕರ್ಕೊಂಡು ಕುಣಿಯುವಂತ ಯುವಕರೇ, ನಿಮ್ಗೆ ಹೇಳಕ್ ಇಚ್ಛೆ ಪಡ್ತೀನಿ, ನೀವು ಹುಟ್ಟಿದ್ದು ನಮ್ಮ ಮಣ್ಣಿನಲ್ಲಿ. ಆದ್ರೆ ನೀವು ಮಾಡುವಂತ ಕೆಲಸ ಯಾವುದು? ನಮ್ಮ ರೈತರು ಇಷ್ಟು ದಿನ ಹೋರಾಟ ಕುಂತ್ರು ಒಬ್ರು ನೀವು ವಿಡಿಯೋ ಮಾಡಿ ಆಗ್ತಾ ಇಲ್ಲ. ಇಲ್ಲಿಗೆ ಬರಕ್ ಏನ್ ಗಂಟು ಹೋಗ್ಯದಪ್ಪ ನಿಮ್ಗ? ಉತ್ತರ ಕರ್ನಾಟಕದಾಗ ಹುಟ್ಟಿ ಉತ್ತರ ಕರ್ನಾಟಕದಾಗ ಕನಿಷ್ಠ ಒಂದ್ 3 ಜನ ಕಲಾವಿದರಿದ್ದೀರಿ ನೀವು. ಯಾರು ಬಂದಿರಿ ಇಲ್ಲಿಗೆ ನೀವು? ಮತ್ತು ಅದಕ್ಕೆ ಎಲ್ಲರೂ ಸೇರಿ ಬಂದು ನಮ್ಮ ಕಾರ್ಯಕ್ರಮಕ್ಕೆ ನೀವು ರೈತರ ಸಂಘಟನೆಗೆ ಬೆಂಬಲ ಕೊಡುವಂತ ಕೆಲಸ ಮಾಡ್ರಿ. ಮತ್ತು ಫಿಲಿಂ ಸ್ಟಾರ್ಸ್ಗಳು ಇರ್ಬೋದು, ಎಲ್ಲರೂ ಕೆಲಸ ಮಾಡ್ರಿ ಅಂತ ಹೇಳ್ತಾ, ಮುಂಬರುವ ದಿನಗಳಲ್ಲಿ ಸರ್ಕಾರ ನಮ್ಮ.